ಸುನಿಲ, ನನಗೆ ಯಾಕ ಭಯ ಆಗ್ತೈತ್ ಕಣಲ್ಲ, ನನ್ನ ಮಾತು ಕೇಳು ಬಾ. ಇನ್ನೊಂದ್ ದಿವಸ ಬೇಕಾದ್ರೆ ಭಾನುವಾರ ರಜೆ ಇರುತ್ತೆ ನೋಡು, ಅವತ್ ಬೇಕಾದ್ರೆ ಬೆಳಿಗ್ಗೆನೇ ಹೋಗ್ ಬರೋಣಂತೆ ತಿಂಡಿ ತಿನ್ಕೊಂಡು. ಇವತ್ ಬೇಡ ಕಣಲೋ, ನನ್ನ ಮಾತು ಕೇಳು. ನೇರಳೆ ಮರದ ಹತ್ರ ಅವ್ರು ಇವ್ರು ಹೋಗ್ತಿರ್ತಾರೆ, ಹಸ್ಗಳೆಲ್ಲ ಬಿಟ್ಕೊಂಡು ಹೋಗೋ ಟೈಮ್ ಕಳ್ಳ ಇವಾಗ ಹೋಗ್ತಿರ್ತಾರೆ ನೋಡು. ನನ್ನ ಮಾತು ಕೇಳು, ಸಿಗಾಕೊಂಬಿಟ್ರೆ ಏನಿಲ್ಲ, ನಿಮ್ ತಾತನ ಮುಂದೆ ಇಲ್ಲ ನಿಮ್ ಅಜ್ಜಿ ಮುಂದೆ ಚಾಡಿ ಹೇಳ್ಬಿಡ್ತಾರ ಕಣೋ, ಅದಕ್ಕೆ ಹೇಳ್ತಿರೋದು. ಬಾ ಮಂತ ಹೋಗೋಣ ಸುಮ್ಕೆ.
ಯಾವ ನೀವು ಹಿಂಗಾಡ್ತಾನ ನೀನು ಎದ್ರ ಪಕ್ಕಲ್ಲ ನಮಗ. ಲೋ ಚಂದ, ಹಿಂಗೆಲ್ಲ ಆಡ್ಬೇಡ ಕಣಲ್ಲ, ಸುಮ್ಮಕ್ ಬರ್ಬೇಕು ಅಷ್ಟೇ. ದೊಡ್ಡದಾಗಿ ಬಿಲ್ಡಪ್ ಕೊಡ್ತಿರ್ತೀಯ ನನ್ನ ಮುಂದೆ, ನಾನು ಏನಕ್ಕೂ ಎದುರಲ್ಲ, ನೀನ್ ಎಲ್ ಕರೆದ್ರು ಬರ್ತೀನಿ ಕಣ್ ನಡಿಲ್ಲ ಅಂತ. ಇವಾಗ ನೋಡಿದ್ರೆ ಹಿಂಗ್ ಎದ್ರಕಂಡ್ ಸಾಯ್ತಿದ್ಯಲ್ಲ. ಲೋ, ಏನು ಆಗಲ್ ಕಣ ಬಾ, ಈ ದಾರಿಲಿ ಜಾಸ್ತಿ ಯಾರು ಏನು ಓಡಾಡಲ್ಲ. ಇನ್ನೇ ದೇವಸ್ಥಾನದಿಂದ ಆ ಕಡೆ ಅಷ್ಟೇ ಕಣಲ್ಲ, ಪಕ್ಕದಲ್ಲೇ ತಾನೇ ಇರೋದು ನೇರಳೆ ಹಣ್ಣಿನ ಮರ. ಇನ್ನೆಷ್ಟು ದೂರ ಆಯ್ತಂತ ಹಿಂಗ ಆಡ್ತಿದ್ಯಾ? ಬಾರಲ್ಲ, ಏನು ಆಗಲ್ಲ. ಈ ದಾರಿಲಿ ಓಡಾಡಿದ್ರೆ ಆ ಬೋರಜ ಒಂದ್ ಓಡಾಡುತ್ತೆ ಅಷ್ಟೇ. ಅವಜ್ಜಾನು ಇನ್ನೇನು ಹೋಗಿರುತ್ತೆ ಹಸ್ಕುಳ್ನೆಲ್ಲ ಇಟ್ಕೊಂಡು. ಈ ಕಡೆ ಓಡಾಡೋರೆಲ್ಲ ಇನ್ನೇನ ಹಸ್ಕುಳೆಲ್ಲ ಬಿಟ್ಕೊಂಡು ಹೋಗಿರ್ತಾರ ಕಳ್ಳ, ಈಟೊತ್ತು ಇಲ್ಲೇ ಇರಲ್ಲ. ಸುಮ್ಮಕ್ ಬಾ, ಹೋಗ್ ಬರೋಣ, ಏನು ಆಗಲ್ಲ. ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ಭಾನುವಾರದವರೆಗೂ ಕಾಯ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಅಲ್ಲ ಎಲ್ಲ ಗಾಳಿಲೆಲ್ಲ ಉದುರೋಗ್ಬಿಡ್ತಾವ್ ಕಣಲು. ಲೋ, ನೆನ್ನೆ ಅವ್ರು ಯಾರ್ಯಾರು ದೊಡ್ಡ ದೊಡ್ಡವರು, ಆ ರವೀಶಣ್ಣ ಹಂಗೆ ಆ ಮಲ್ಲೇಶಣ್ಣ ಅವರೆಲ್ಲಾರು ಕಿತ್ಕೊಂಡ್ ಬಂದಿದ್ರು ಕಣ್ಲ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಲ್ಲಾನು ನೇರಳೆ ಹಣ್ಣು ಇಷ್ಟಿಷ್ಟು ದಪ್ಪ ಕಣೋ, ಇಷ್ಟಿಷ್ಟು ಗಾತ್ರ ಇದ್ದು. ಅಣ್ಣ ಅಣ್ಣ ನನಗೊಂದೆರಡು ಕೊಡೋಣ ಅಂತ ಇಸ್ಕೊಂಡ್ ನಾನು ಒಂದ್ ಎರಡು ತಿಂದೆ, ಸಖತ್ತಾಗಿತ್ತು ಕಣಲು ರುಚಿ. ಅದು ಕೇಳಿದ್ದು. ನೋಡ್, ಬೆಳಿಗ್ಗೆಯಿಂದಾನು ನೀನು ಇವಾಗ ಯಾರು ಆಯ್ಕೊಂಡಿರಲ್ವಾ, ಬೆಳಿಗ್ಗೆಯಿಂದಾನು ಗಾಳಿ ಹೊಡೆದಿರುತ್ ನೋಡು, ಎಲ್ಲ ಹಣ್ಣೆಲ್ಲ ಬಿದ್ದಿರುತ್ತೆ, ಎಲ್ಲ ಆಯ್ಕೊಂಡ್ ಬಂದ್ಬಿಡೋಣ ಕವರಲ್ಲಿ, ಬಾ ಹೋಗೋಣ, ಏನು ಆಗಲ್ಲ.
ಹಂಗಲ್ ಕಣಲ್ಲ ಸುನಿಲ, ನಾನು ಹೇಳ್ತಿರೋದು. ನೀನ್ ಹೇಳ್ತಿದ್ದೆ ಎಲ್ಲ ಕೆಳಗಡೆ ಬಿದ್ದಿರುತ್ತೆ ಆಯ್ಕೊಂಬರೋಣ ಅಂತ. ಸರಿ ಆಯ್ತು, ಉಲ್ಲಾಸ್ರ ಮೇಲೆ ಬಿದ್ದಿರುತ್ತೆ, ಚೆನ್ನಾಗೂ ಇರುತ್ತೆ, ಕವರ್ನಲ್ಲಿ ಹೋಗಿ ಹಾಕೊಂಬರ್ಬೋದು. ಆದ್ರೆ ಯಾರ ನಮ್ಗಿಂತ ಮುಂಚೆ ಬಂದ್ಬಿಟ್ಟು ಎಲ್ಲ ಆಯ್ಕೊಂಡು ಹೋಗಿದ್ರೆ ಏನ್ ಮಾಡೋದು ಮತ್ತೆ? ಒಂದು ಸಿಗಲ್ವಲ್ಲ ನಮ್ಗೆ, ನಮ್ಗಂತೂ ಮರ ಹತ್ತಕ್ಕಂತೂ ಬರಲ್ಲ, ಮತ್ತೆ ಹೆಂಗ್ ಕಿತ್ಕೊಂಬರೋಣ? ಹೋಗಿದ್ರು ಸುಮ್ನೆ ವಾಪಸ್ ಬರ್ಬೇಕಾಗುತ್ತೆ ಅಷ್ಟೇ. ಅದಕ್ ನಾನು ಹೇಳ್ತಿರೋದು, ಭಾನುವಾರ ಬೇಕಾರೆ ಗಣಿ ಕಡ್ಡಿ ಏನಾರ ತಗೊಂಡೋಗಂಕಡ್ಲ, ನಮ್ದು ಕಾಯಿ ಕೆಡವೋದು ಗಣಿ ಕಡ್ಡಿ ಐತೆ ನೋಡು, ಆ ಗಣಿ ಕಡ್ಡಿ ತಗೊಂಡೋಗ್ಬಿಟ್ಟು ಸರಿಯಾಗಿ ಹೊಡೆದ್ಬಿಟ್ಟು ಕಿತ್ಕೊಂಬಂದ್ಬಿಡೋಣಂತೆ ಸುಮ್ಕಿರಲ್ಲ. ಬಾ ಇವಾಗ ಹೋಗೋಣ ಮಂತ ಬಾ.
ಸರಿ ಕಣ, ಆಯ್ತು ಬಿಡಪ್ಪ. ಚಂದು, ನಿನ್ಗೆ ಯಾಕ ಎದರಿಕೆ ಆಗ್ಬಿಟ್ಟೈತೆ? ನೀನು ಹುಟ್ಟು ಎದ್ರ ಪುಕ್ಕಲ್ ನನ್ ಮಗ ಅಂತ ನನಗೆ ಚೆನ್ನಾಗ್ ಗೊತ್ತು. ಹೋಗು ವಾಪಸ್ಸು. ಎದ್ರಕೊಂಡಿದ್ಯಾ, ಅದಕ್ಕೆ ಹಿಂಗೆ ಏನೇನೋ ಹೇಳ್ತಿದ್ಯಾ, ಹೋಗು. ನಾನಂದ್ರು ಏಳೆ ಹಣ್ಣು ಎತ್ಕೊಂಡ್ ಬರ್ದಲೆ ಆಯ್ಕೊಂಡ್ ಬರ್ದಲೆ ನಾನಂತೂ ಯಾವ್ದೇ ಕಾರಣಕ್ಕೂ ಬರಲ್ಲ, ನೀನು ಹೋಗು. ಈಗಲೇ ಚಂದ ನೋಡಿ, ಇವಾಗಲೇ ಹೇಳ್ತಿದೀನಿ, ದಾರಿ ಮಧ್ಯದಲ್ಲಿ ಅಲ್ಲೆಲ್ಲಾರು ಸಿಕ್ಕಿ ಲೋ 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 ಸುನಿಲ ನನ್ಗೆ ಒಂದೇ ಒಂದ್ ನೇರಳೆ ಹಣ್ಣು ಕೊಡ್ಲಾ ಅಂತ ಕೇಳಿದ್ರು ಒಂದಲ್ಲ ಒಂದ್ ಈಟೆ ಈಟು ಕೊಡಲ್ಲ ಕಳ್ಳ ನಿನಗೆ. ಹೋಗು ಹೋಗು. ನಾನಂತೂ ನೇರಳೆ ಹಣ್ಣು ತಿನ್ಬೇಕಾದ್ರೆ ತಿನ್ಬೇಕು ಅಷ್ಟೇ, ಸಖತ್ತಾಗಿರುತ್ತೆ. ನಾ ಬಾಯಲ್ಲಿ ನೀರ್ ಬರ್ತೈತೆ ಹಂಗೆ ನನ್ಗೆ ನೆನೆಸ್ಕೊಂಡ್ರೆ. ಹೋಗ್ಬಿಟ್ಟು ಮೊದ್ಲು ನೇರಳೆ ಹಣ್ಣೆಲ್ಲ ಆಯ್ಕೊಂಡ್ ಬರ್ತೀನಿ. ಏನು ಒಸ್ತಿ ಬಿದ್ದಿರ್ತಾವ ಬೆಳಿಗ್ಗೆಯಿಂದ ನನ್ನ ಉದ್ರಿರವು, ಸಖತ್ತಾಗಿರ್ತಾವ ಎಲ್ಲ ಕವರಲ್ಲಿ ಹಾಕೊಂಡ್ ಬಂದ್ಬಿಟ್ರೆ ಆಯ್ತು. ಮಂತಾವ್ ಕುತ್ಕೊಂಡು ಚೆನ್ನಾಗಿ ನೀರನ್ನು ತೊಳೆದ್ಬಿಟ್ಟು ಆಮೇಲೆ ಒಂದ್ ಈಟೇ ಈಟು ಉಪ್ಪು ಹಾಕೊಂಡು ತಿಂದ್ರೆ ಆಹಾ ಸಖತ್ತಾಗಿರುತ್ತೆ.
ಆಹಾ, ಇವ್ನು ಹೇಳ್ತಿರೋದ್ ನೋಡಿದ್ರೆ ಬಾಯಲ್ಲಿ ಹಂಗೆ ನೀರ್ ಬರ್ತೈತೆ. ಆದ್ರೆ ಏನ್ ಮಾಡೋಣ, ಭಯ ಬೇರೆ ಆಗ್ತೈತೆ. ಯಾರಾದ್ರೂ ಹೋಗ್ಬಿಟ್ಟು ನಮ್ಮ ಮನೆಯವ್ರ ಮುಂದೆನೂ ನಮ್ಮ ಅಮ್ಮಯ್ಯನ ಹತ್ರನೋ ಇಲ್ಲ ನಮ್ಮ ತಾತಂಗೋ ಇಲ್ಲ ಮೇಷ್ಟ್ರ ತಾವ್ ಚಾಡಿ ಹೇಳ್ಬಿಟ್ರೆ ಏನ್ ಮಾಡೋಣ, ಏರಿಕ್ ಬಿಡ್ತಾರೆ. ಹ್ಞೂ, ಅದೊಂದೇ ಭಯ, ಇನ್ನೇನಿಲ್ಲ. ಹ್ಞೂ, ಅರ್ಧ ದೂರ ಬಂದಿದ್ದೀನಿ ಯಾವ್ದಕ್ಕೂ, ಇನ್ನೇನ್ ಮಾಡಕ್ಕಾಗುತ್ತೆ, ಬರೋದ್ ಬಂದಿದ್ದೀನಿ. ಇವ್ನು ಹೇಳ್ತಿರೋ ನೋಡಿದ್ರೆ ಹಂಗೆ ಬಾಯಲ್ಲಿ ನೀರ್ ಬರ್ತೈತೆ ನೇರಳೆ ಹಣ್ಣು ನೆನ್ಸ್ಕೊಂಡ್ರೆ. ಏನ್ ಮಾಡೋಣ, ಇವ್ನು ಹೇಳ್ದಂಗೆನೆ ನೇರಳೆ ಹಣ್ಣೆಲ್ಲ ಸಾಮಾನ್ಯಕ್ಕೆಲ್ಲ ಉದುರಿರ್ತವೆ, ಹಣ್ಣಾಗಿರುತ್ತೆ ನೋಡ್ರಿ. ಹ್ಞೂ, ಇಲ್ಲ ಅಂದ್ರೆ ಬಿಟ್ಟು ಹೋಗ್ಬಿಟ್ರೆ ಇರೋ ಬರೋದೆಲ್ಲ ಇವನು ಒಬ್ನೇ ತಿನ್ಕೊಂಡ್ ಬರ್ತಾನೆ ಆಯ್ಕೊಂಡು. ಹ್ಞೂ, ಇವ್ರ ಮನೆಗ್ ತಗೊಂಡ್ ಹೋಗ್ಬಿಡ್ತಾನೆ. ಏನ್ ಮಾಡೋದು, ಆಗದಾಗ್ಲಿ, ಇವನ್ ಜೊತೆನೆ ಹೋಗ್ಬಿಡೋಣ ಅತ್ಲಾಗ, ಇನ್ನೇನ್ ಮಾಡೋಣ, ಹೋಗ್ಬಿಟ್ಟು ಆಯ್ಕೊಂಬರ್ತೀನಿ ಒಂದೆರಡು. ಲೋ ಸುನೀಲ, ಆಯ್ತು ನಾನು ಬರ್ತೀನಿ. ಲೋ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ನೀನು ಹೋಗ್ಬಿಟ್ಟು ಎಲ್ಲ ನೇರಳೆ ನೀನು ಒಬ್ನೇ ಆಯ್ಕೊಳಂಗಿಲ್ಲ, ಮತ್ತೆ ನನಗೂ ಕೊಡ್ಬೇಕು ಸರಿನಾ? ಇಬ್ರು ಸಮಪಾಲ್ ಹಂಚ್ಕೋಬೇಕು. ಇವಾಗ ನೀನಾರು ಎಷ್ಟಾರ ಆಯ್ಕ, ನಾನು ಎಷ್ಟಾರ ಆಯ್ಕಣ, ಲಾಸ್ಟಿಗೆ ಮಾತ್ರ ಇಬ್ರು ಶೇರ್ ಮಾಡ್ಕೋಬೇಕು ಆಯ್ತಾ? ನಾನೇನಾದ್ರು ಜಾಸ್ತಿ ಆದ್ರೆ ನಿನಗೂ ಕೊಡ್ತೀನಿ, ನೀನೇನಾದ್ರೂ ಜಾಸ್ತಿ ಆದಿದ್ರೆ ನನಗೂ ಕೊಡ್ಬೇಕು ಸರಿನಾ? ಇವಾಗ್ಲೇ ಹೇಳ್ತಿದ್ದೀನಿ ನೋಡು. ಆಮೇಕಿಂದ ನಾನೇನು ಮಾಡಕ್ಕಾಗಲ್ಲ ಕಡಲ್ಲೋ ಚಂದು, ಅಷ್ಟೇ. ನಿನಗ್ ಸಿಕ್ಕಿರೋದು ನಿನ್ಗೆ, ನನಗ್ ಸಿಕ್ಕಿರೋದು ನನಗೆ ಅಂತ ಹೇಳಂಗಿಲ್ಲ ಸರಿನಾ? ನಾನು ನಿನ್ ಜೊತೆ ಬರ್ತಿದ್ದೀನಿ ತಾನೇ, ನೀ ಹೇಳ್ತಿರೋದು ಮಾತು ಕೇಳ್ಕೊಂಬಿಟ್ಟು.
ಹಲೋ ಚಂದ, ನನ್ನ ಮಗನೇ, ನಿನ್ಗೆ ಯಾವತ್ತಾದ್ರೂ ನಾನು ಮೋಸ ಮಾಡಿದ್ದೀನಲ್ಲ? ಒಂದು ಮಾವಿನಕಾಯಿ ಕಿತ್ಕೊಂಬರಕ್ ಹೋಗ್ಲಿ, ಒಂದ್ ಹಲಸಿನ ಕಿತ್ಕೊಂಬರಕ್ ಕುಯ್ಕೊಂಡ್ ತಿಂದಾಗ್ಲೂ ಯಾವತ್ತಾದ್ರೂ ನಿನಗೆ ಮೋಸ ಮಾಡಿದ್ದೀನಲ್ಲ? ನನಗಿಂತ ಜಾಸ್ತಿ ನಿನ್ಗೆ ಕೊಟ್ಟಿದ್ದೀನಿ ಅಂತದ್ರಲ್ಲಿ ನೋಡು ಹೆಂಗ್ ಕೇಳ್ತಿದ್ಯಾ ಅಂತ ನೀನು. ಹೋಗಲ್ಲ, ಹಿಂಗೆಲ್ಲ ಕೇಳ್ಬೇಡ ಕಣಲೋ, ನನಗೂ ಬೇಜಾರಾಗುತ್ತೆ. ಬಾ, ನಿನಗೆ ಎಷ್ಟ್ ಬೇಕು ಅಷ್ಟು ನೇರಳೆ ಹಣ್ಣು ನಾನು ಕೊಡ್ತೀನಿ. ನೀನ್ ಅದ್ಯಾಕೆ ಹಿಂಗ್ ಎದ್ರಕಣ್ತೀಯ?
ಹ್ಞೂ ಸರಿ ಕಣಲ್ಲ ಸುನಿಲ, ಆಯ್ತು ನಡಿ ಹೋಗೋಣ ಹಂಗಾರೆ. ಲೋ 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 ಸುನಿಲ, ಅಲ್ಲಿ ನೋಡಲ್ಲ ಅಲ್ಲಿ ನೋಡಲ್ಲ, ಲೋ ಎಷ್ಟೊಂದೆಲ್ಲ ನೇರಳೆ ಹಣ್ಣು ಬಿದ್ದಾವಲ್ಲ. ಲೋ ಹಣ್ಣಾಗಿರವೆಲ್ಲ ಬಿದ್ದಾವ್ ಕಣ ಬಿದ್ದಾವ್ ಕಣ, ಬಾರ್ಲ ಹೋಗಿ ಆಯ್ಕಣ ಬಾರ್ಲ ಬೇಗ, ಬಾರೋ ಬಾರೋ ಬೇಗ.
ಯಾವಲ್ಲಿ ಇವ್ನು ಹಿಂಗಾಡ್ತಾನೆ ಇವನು? ಲೋ ಲೋ ಚಂದ, ಸುಮ್ಮನೆ ನಿಂತ್ಕೊಳ್ಳ ಒಂದ್ರಿಟ್ಟು, ನಿಧಾನಕ್ಕೆ ಮಾತಾಡಲ್ಲ. ಅಕ್ಕಪಕ್ಕದವ್ರು ಯಾರು ಹೊಲದವ್ರು ತೋಟದವ್ರು ಕೇಳಿಸ್ಕೊಂಡ್ರೆ ಈ ಹುಡುಗರು ಇವಾಗ ಬಂದಾರಿಲ್ಲ ಇಲ್ಲಿ ಏನಕ್ ಬಂದಾರ ಅಂತ ಬೈತಾರ ಕಣೋ. ಸುಮ್ಮಕ್ ಇರು, ಆಯ್ಕಣನಂತೆ. ನೇರಳೆ ಹಣ್ಣು ಆಯ್ಕೊಂಡ್ ತಿನ್ನಕ್ಕೆ ಬಂದಿರೋದು, ನೀನ್ ಅದ್ಯಾಕೆ ಹಿಂಗ ಆಡ್ತೀಯ?
ನೋಡಿ ನನ್ನ ಮಗ ಮಾತಾಡಿದ್ರದನ್ನು ಬೈತಾನೆ. ನಾನು ಏನ್ ಹೇಳ್ದೆ ಅಂತದನ್ನು? ನೇರಳೆ ಹಣ್ಣು ಬಿದ್ದಾವ್ ಕಣಲ್ಲ ಬಾರ್ಲ ಆಯ್ಕಣನ ಅಂತ ಹೇಳೋದಕ್ಕೂ ನನ್ನ ಮಗ ನೋಡಿ ಹೆಂಗಾಡ್ತಾನಂತ. ಹೋಗಲ್ಲಲ್ಲೋ.
ಬೇಜಾರ್ ಮಾಡ್ಕೋಬೇಡ ಕಣಲ್ಲ, ನಿಧಾನಕ್ ಮಾತಾಡಲ್ಲ, ಕಿರ್ಚಾಡ್ಬೇಡ. ಅಕ್ಕಪಕ್ಕದವ್ರು ಹೊಲತ್ತಾವ ಈ ಟೊಮೆಟೊ ಸಸಿಗಳು, ಟೊಮೆಟೊ ಗಿಡ, ಕೋಸು, ಆಲೂಗಡ್ಡೆ ಎಲ್ಲ ಹಾಕಿದಾರ ನೋಡು, ಎಲ್ಲ ನೀರ್ ಬಿಡೋದಕ್ಕೆ ಎಲ್ಲದಕ್ಕೂ ಬಂದಿರ್ತಾರ ಕಣೋ ಈ ಟೈಮಲ್ಲಿ, ಗೊಬ್ಬರ ಎಲ್ಲ ಹಾಕೋದಕ್ಕೆ. ಅದಕ್ ನಿನಗೆ ಹೇಳ್ತಿರೋದು ಒಂದ್ರೇಟು ನಿಧಾನಕ್ ಮಾತಾಡು. ಇಲ್ಲ ಅಂದ್ರೆ ಬೈತಾರೆ ಹೋಗ್ಬಿಟ್ಟು ನಮ್ಮ ಅಜ್ಜಿಗೆ ಹೇಳ್ತಾರೆ ಗೊತ್ತಾ, ನಿನ್ಗೇನ್ ಗೊತ್ತು ನನ್ ಕಷ್ಟ. ನಮ್ಮ ಅಜ್ಜಿಗೆ ಹೇಳ್ಬಿಟ್ರೆ ಏನಿಲ್ಲ, ನಮ್ಮ ಅಜ್ಜಿ ಮಕ ಮುಲಾಜ್ ನೋಡಲ್ಲ, ಏರಿಕ್ ಬಿಡುತ್ತೆ. ಸ್ಕೂಲಿಗೆ ಹೋಗಿರೋನು ಸ್ಕೂಲಿಂದ ಸೀದಾ ಮನೆಗ್ ಬರ್ದಲೆ ಅಲ್ಲಿ ಇಲ್ಲಿ ತಿರ್ಗಾಡಕ್ ಹೋಗ್ತೀಯಾ ಅಂತ ಸೀದಾ ಏನಿಲ್ಲ, ನಾಳೆ ಮಾರನೇ ದಿವಸನೇ ಮೇಷ್ಟ್ರ ಬಂದ್ಬಿಡುತ್ ಕಣಲು. ಇಬ್ರಾಳ್ಗುನು ಹೇಗ ಹೇಳುತ್ತೆ, ಕಂಪ್ಲೇಂಟ್ ಮಾಡುತ್ತೆ ನಮ್ಮ ಅಜ್ಜಿ. ಮೇಷ್ಟ್ರ ತಾವ್ ಬಂದ್ಬಿಟ್ಟು ಏನ್ ಮಾಡ್ತೀಯ ಮತ್ತೆ? ಮೇಷ್ಟ್ರ ತಾವ್ ಬಂದ್ ಹೇಳಿರ ಮತ್ತೆ ಸುಮ್ಕಿರಪ್ಪ, ನಿಧಾನಕ್ ಮಾತಾಡು ಅಂದ್ರೇಟು. ನಮ್ಮ ಅಜ್ಜಿ ಏನಿಲ್ಲ, ಮುಖ ಮಲಾಜ್ ನೋಡಲ್ಲ.
ಸರಿ ಸರಿ ಆಯ್ತು ಬಾ. ಆಯ್ಕಣಂಬ ಹೋಗೋಣ. ಲೋ ಲೋ ಸುನಿಲ, ಹಣ್ಣು ಮಾತ್ರ ಸಖತ್ತಾಗೈತ್ ಕಣಲ್ಲ. ನನ್ಗಂತೂ ಬಾಯಲ್ಲಿ ಹಂಗೆ ನೀರ್ ಬರ್ತೈತೆ, ತಿನ್ನಂಗ್ ತಿನ್ನಂಗ್ ಇನ್ನೂ ತಿನ್ಬೇಕನ್ನಿಸ್ತೈತ್ ಕಣಲ್ಲ. ಏನಂದ್ರೆ ಪೂರಾ ಹಣ್ಣಾಗ್ಬಿಟ್ಟು ಮರದ ಮೇಲಿಂದ ಉದ್ರಿರೋದ್ ನೋಡು, ಸಖತ್ತಾಗೈತ್ ಕಣಲ್ಲ. ನೀನು ಎತ್ಕೊಂಡು ತಿನ್ನು, ಸಖತ್ತಾಗೈತೆ. ಮತ್ತೆ ಯಾರು ಬಂದ್ರೆ ಏನಿಲ್ಲ, ಮತ್ತೆ ಓಡೋಗ್ಬೇಕಾಗುತ್ತೆ. ತಿನ್ನು ತಿನ್ನು ಬೇಗ. ನಾನಂತೂನು ಏನಿಲ್ಲಪ್ಪ, ನನ್ಗಂತೂ ಸಖತ್ ಇಷ್ಟ ಆಯ್ತು. ನಾನ್ ಕವರಲ್ಲೆಲ್ಲ ತುಂಬ್ಕೊಂಡು ಮನೆಗೆ ತಗೊಂಡು ಹೋಗ್ತೀನಿ ಅಷ್ಟೇ. ಮನೇಲೂ ಕೂತ್ಕೊಂಡು ಹೆಂಗ ತಿನ್ಬೋದು.
ಹಲೋ ನನ್ನ ಮಗನೇ ಚಂದು, ಅಂತ ಕೆಲ್ಸ ಏನಾರ ಮಾಡ್ಗಿರಿಯ ಮತ್ತೆ? ಎಷ್ಟ್ ಬೇಕು ಅಷ್ಟು ಇಲ್ಲೇ ತಿನ್ಬಿಡು. ತಿರ್ಗಾ ನಾಳೆ ಎಲ್ಲ ನಾಡ್ದು ಬೇಕಾದ್ರೆ ಇನ್ನೊಂದ್ಸಲಿ ಬಂದ್ಬಿಟ್ಟು ಹೋಗ್ಬಿಟ್ಟು ಆಯ್ಕೊಂಡು ತಿನ್ಕೊಂಡು ಹೋಗೋಣಂತೆ. ಅದನ್ನ ಬಿಟ್ಬಿಟ್ಟು ಮನೆಗೆಲ್ಲ ತಗೊಂಡ್ ಹೋಗ್ಬಿಡಕಣಲು, ಗೊತ್ತಾಗ್ಬಿಡುತ್ತೆ. ಸ್ಕೂಲಿಂದ ಮುಗಿಸ್ಕೊಂಡು ಸ್ಕೂಲ್ ಮುಗಿಸ್ಕೊಂಡು ಬಂದವ್ರು ನೀವು ನೇರಳೆ ಹಣ್ಣು ಮರದ ಹತ್ರ ಯಾಕೆ ಹೋಗಿದ್ರಿ ಅಂತ ಬೈಯಲ್ವಾ? ನಿಮ್ಮ ಅಮ್ಮ ಹಿಂಗ್ ಗೊತ್ತಾಗ್ಬಿಟ್ರೆ, ನೇತ್ರತೆ ಗೊತ್ತಾಗ್ಬಿಟ್ರೆ ಏನಿಲ್ಲ, ನೇತ್ರತೆ ಸೀದಾ ಇನ್ನೇನು ನಾನು ಹೋಗಿರ್ತೀನಂತ ಗೊತ್ತು. ಅಜ್ಜಿ ತಾವ್ ಬಂದ್ಬಿಟ್ಟು ಚಾರಿ ಹೇಳದ್ ಕಣಲು, ಇವನಿಗೆ ದಡ್ಡ ನನ್ ಮಗ ಕಣಲ್ಲ ನೀನಂತೂ, ನಿನ್ಗೇನು ಗೊತ್ತಾಗಲ್ ಕಣಲ್ಲ ಚಂದು ನಿನ್ಗೆ. ಬರೀ ಸಿಗಾಕ್ಸದೆ ನೋಡ್ತೀಯ. ಸುಮ್ಮಕ್ಕೆ ಎಷ್ಟ್ ಬೇಕೋ ಅಷ್ಟ್ ತಿನ್ಬಿಡು.
ಲೋ ಲೋ ಸುನಿಲ, ಹಂಗಲ್ ಕಣಲೋ, ನಾನೇನು ನಮ್ಮಮ್ಮ ಹಿಂಗೇನ್ ತೋರ್ಸಲ್ಲ ಕಣಲ್ಲ. ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬಿಡೋಣ, ತಗೊಂಡೋಗ್ಬಿಟ್ಟು ಆಮೇಕಿಂದ ನಮ್ಮಮ್ಮ ಹಿಂಗ್ ಗೊತ್ತಿಲ್ದಂಗೆ ತಿಂತೀನಿ. ಅದು ಕೇಳಿದ್ದು ಅಷ್ಟೇ, ಜಾಸ್ತಿ ಏನ್ ತಗೊಂಡ್ ಹೋಗಲ್ ಕಣಲ್ಲ. ಪ್ಲೀಸ್ ಕಣಲ್ಲ, ಒಂದೆರಡೆ ಎರಡು ತಗೊಂಡ್ತೀನಿ ಕಣಲ್ಲ ಸುನಿಲ.
ಸ್ವಾಮಿ ಏನಾರ ಮಾಡ್ಕೊಂಡ್ ಹೋಗು. ನಿನಗ ಅದಕ್ಕೆ ಅರ್ಧ ನನ್ ಜೊತೆಲೆ ಕರ್ಕೊಂಡ್ ಬರಲ್ಲ. ನೀ ಹೇಳಿದ್ದೆ ಮಾತು ಕೇಳಲ್ಲ ಕಣಲ್ಲ ಚಂದು, ಹಿಡ್ದಿದ್ದೆ ಆಟ ಕಣಲ್ಲ. ಸಿಗಾಕೊಂಡ್ಬಿಟ್ರೆ ಏನಿಲ್ಲ, ಮನೇಲಿ ಬೈತಾರ್ ಕಣಲ್ಲ, ಅರ್ಥ ಮಾಡ್ಕೊಳಲ್ಲ ಚಂದು.
ಏನು ಆಗಲ್ ಕಣ್, ಸುಮ್ನಿರಲ್ಲ ಸುನಿಲ, ಅದ್ಯಾಕೆ ಹಿಂಗ್ ಆಡ್ತೀಯ ನೀನು? ನಾನೇನು ಮನೇಲಿ ಏನ್ ತೋರ್ಸಲ್ಲ, ಸುಮ್ನಿರು. ಒಂದ್ ಈಟೆ ಇಟ್ಟು ಒಂದ್ 10-15 ಆಯ್ಕೊಂಡು ಹೋಗ್ತೀನಲ್ಲ, ಈಗ ಬಿದ್ದಾವಲ್ಲ ಅವನ್ನ ಕವರಲ್ಲಿ ತಗೊಂಡ್ ಹೋಗ್ಬಿಟ್ಟು ಆಮೇಕಿಂದ ಸಂಜೆ ಕಡೆಯಿಂದ ಕೈ ತೊಳ್ಕೊಂಡು ಅಲ್ಲಿ ಚೆನ್ನಾಗಿ ನೀರ್ ಬರುತ್ತಲ್ಲ, ತೊಳ್ಕೊಂಡ್ಬಿಟ್ಟು ಉಪ್ಪು ಹಾಕೊಂಡು ತಿನ್ಬೇಕಂತ ಆಸೆ ಕಣಲ್ಲ ಅಷ್ಟೇ, ಇನ್ನೇನಿಲ್ಲ. ಪ್ಲೀಸ್ ಕಣಲ್ಲ ಸುನಿಲ, ತಗೊಂಡೋಗ್ತೀನಿ ಕಣಲ್ಲ.
ಏನಾರ ಮಾಡ್ಕೊಂಡ್ ಹೋಗಪ್ಪ ಅತ್ಲಾಗಿ, ನಿನ್ನಿಂದ ಒಳ್ಳೆ ಕಣಲ್ಲ ನನಗ್ ರೋದ್ನೆ ಅತ್ಲಾಗಿ. ಸಿಗಾಕೊಂಡ್ಬಿಟ್ರೆ ಏನಪ್ಪ ಮಾಡೋದು ಅಂತ ನಾನ್ ಯೋಚನೆ ಮಾಡ್ತಿದೀನಿ. ಈ ನನ್ ಮಗ ನೋಡು ಅಲ್ಲೇ ತಗೊಂಡ್ ಹೋಗ್ತಾನಂತೆ ಮನೆಗೆ. ನೀನ್ ಮನೆಗ್ ತಗೊಂಡ್ ಹೋದ್ರೆ ಗೊತ್ತಾಗ್ದಂಗಿರುತ್ತೇನಲ್ಲ. ಸರಿ ಕಣ, ಆಯ್ತು ಬಿಡು, ಏನಾರ ಮಾಡ್ಕ. ನೀನ್ ಹೇಳಿದ್ದೆ ಮಾತ್ ಕೇಳಲ್ಲ, ಇನ್ನೊಂದ್ ದಿವಸ ನಿನ್ ಜೊತೆಲೆ ಕರ್ಕೊಂಡ್ ಬರಲ್ ಕಣಲ್ಲ ಚಂದು.
ಆಯ್ತು ಬಿಡು, ಅದ್ಯಾಕೆ ಹಿಂಗ ಆಡ್ತೀಯ? ಮಾತೆತ್ತಿರ ನನ್ ಮಗ ಕೋಪ ಮಾಡ್ಕೊಂತಾನೆ ಇವನು. ಕೆಲ ಸುದಿಲ್ಲ, ನೀನ್ ತಿನ್ನಲ್ವಾ? ತಿನ್ನು, ಕೈಲಿ ಬೇರೆ ಇಟ್ಕೊಂಡಿದ್ಯಾ ನೀನು. ನನಗ್ ಮಾತ್ರ ಇವನು ಎಲ್ಲೂ ಕೈಲಿ ಇಟ್ಕೋಬೇಡ ಕಳ್ಳ, ತಗೋಬೇಡ ಅಂತ ಹೇಳ್ಬಿಟ್ಟು ಈ ನನ್ ಮಗ ಯಾಕೆ ಕೈಲಿ ಇಟ್ಕೊಂಡಿದ್ದಾನೆ ಗೊಂಡ್ಸ್ಲೆ ಎತ್ಕೊಂಡು?
ನಾನು ಹೋಗ್ಬೇಕಾದ್ರೆ ತಿನ್ನಂತ ಸುಮ್ನೆ ಒಂದೆರಡು ತಿಂದು ಇಟ್ಕೊಂಡಿದೀನಿ. ಬಾ, ಇವಾಗ ಹೋಗ್ತಾ ಹೋಗ್ತಾ ತಿನ್ಕೊಂಡು ಹೋಗೋಣ ಒಂದೆರಡು.
ಗೊತ್ತಾಯ್ತು ಕಣಬ, ನಮ್ಮ ಅಜ್ಜಿಗೆ ಡೌಟ್ ಬಂದ್ಬಿಡುತ್ತೆ. ಒಂದ್ ಈಟೆ ಈಟ್ ಹೊತ್ತು ಏನಾದ್ರು ತಡ ಆಯ್ತಂದ್ರೆ ನಮ್ಮ ಅಜ್ಜಿ ಏನಿಲ್ಲ. ಅಕ್ಕಪಕ್ಕದವ್ರು ಆ ಪಿಂಕಿ ಮಂತವೆಲ್ಲ ಹೋಗ್ಬಿಟ್ಟು ಕೇಳ್ಕೊಂಡ್ ಬಂದ್ಬಿಡುತ್ ಕಣಲು. ಆ ಪ್ರವೀಣನ್ ಮಂತವೆಲ್ಲ ಹೋಗಿ ಸ್ಕೂಲಿಂದ ಬಂದಿರಲ್ಲ, ನಮ್ಮ ಹುಡುಗರು ಎತ್ಲಾಗ ಹೋದ್ರು, ಅವ್ರಿಗೆ ಬರ್ಲಿಲ್ವಾ ಅವರು, ಸ್ಕೂಲ್ ತಾವಿದಾರ ಏನು ಎತ್ಲಾಗಾರ ಹೋದ್ರ ಅಂತ ಕೇಳುತ್ತೆ. ಅವನು ಪ್ರವೀಣ ಮೊದ್ಲೇ ನಮ್ಮ ಮೇಲೆ ಹೊಟ್ಟೆ ಕಿಚ್ಚು, ಪ್ರವೀಣಂಗೂ ಪಿಂಕಿಗೂ. ಮತ್ತೆ ಏನಿಲ್ಲ, ನಮ್ಮ ಅಜ್ಜಿಗೆ ಹಾಕೊಟ್ಬಿಡ್ತಾರೆ. ನಮ್ಮ ಅಜ್ಜಿಗೆ ಹೇಳಿದ್ರೆ ಏನ್ ಮಾಡ್ತೀಯ ಮತ್ತೆ? ಅವ್ರಿಬ್ರು ಏನೋ ಮಾತಾಡ್ತಿದ್ರು ಕಣಜ್ಜಿ, ಎಲ್ಲ ಹೋಗ್ತಿದ್ರು ಅನ್ಸುತ್ತೆ ಅಂದ್ರೆ ನಮ್ಮ ಅಜ್ಜಿಗೆ ಒಂದ್ ಚೂರೆ ಈಟೆ ಈಟ್ ಗೊತ್ತಾಗ್ಬಿಟ್ರೆ ಆಯ್ತು, ಹುಡ್ಕೊಂಡ್ ಬಂದ್ಬಿಡುತ್ತೆ ಕೋಲೆ ತಗೊಂಡು. ನಡಿಯಪ್ಪ ಹೋಗೋಣ, ಮೊದ್ಲು ಒತ್ತಾಯ್ತು.
ಆಯ್ತು ತಡಿಯೋಲು ಸುನಿಲ, ಅದ್ಯಾಕೆ ಹಿಂಗಾಡ್ತೀಯ?
ಈ ಚಳಿಗೂ ಅದಕ್ಕೂ ಥಂಡಿ ಗಾಳಿ ಬೀಸ್ತಿರೋದಕ್ಕೂ ನನ್ ಸೊಸೆ ಇವಾಗಿನ ಕಡ್ಲೆಕಾಯಿ ಹುರ್ದ್ ಕೊಟ್ಲು. ಬಿಸಿ ಬಿಸಿ ಕಡ್ಲೆಕಾಯಿ, ಹುರ್ದಿರೋ ಕಡ್ಲೆಕಾಯಿ ಬಾಯಲ್ಲಿ ಹಂಗೆ ನೀರ್ ಬರ್ತೈತ್ ಕಣ್ರಪ್ಪ, ತಿನ್ನಂಗ್ ತಿನ್ನಂಗೆ ಇನ್ನೊಂದೀಟು ತಿನ್ನಂಗ ಅನ್ಸ್ತೈತೆ.
ನೋಡ್ದ ನೋಡ್ದ ನಮ್ ಗೌರಾಜಿ ಕತೆನ. ಅಲ್ಲೇ ಕಡ್ಲೆಕಾಯಿ ತಿಂತ ಕುಂತೈತೆ. ಅಬ್ಬಾ ಈ ಅಜ್ಜಿನೇ ಒಂಥರ ದೆಸ್ವಂತಿ ಅಜ್ಜಿ ಮಾತ್ರ. ಒಳ್ಳೆ ಮಗ್ಳಿಕ್ಕಿಂತ ಹೆಚ್ಚಾಗಿ ನೋಡ್ಕಡೆ ಒಳ್ಳೆ ಸೊಸೆ ಸಿಕ್ಬಿಟ್ರು. ಒಳ್ಳೆ 3 ಟೈಮುನು ಚೆನ್ನಾಗಿರೋ ಸ್ನ್ಯಾಕ್ಸ್ ಅಂತೆ. ಕಡ್ಲೆಕಾಯಿ ಹುರ್ದ್ ಕೊಡೋದು, ಬೋಂಡ ಮಾಡ್ಕೊಡೋದು, ಬಜ್ಜಿ ಮಾಡ್ಕೊಡೋದು, ಒಳ್ಳೊಳ್ಳೆ ತಿಂಡಿ ಮಾಡ್ಕೊಡೋದು. ಬಹಳ ಚೆನ್ನಾಗಿ ನೋಡ್ಕೊಳುತ್ತೆ. ಟೈಮ್ ಟೈಮ್ ಸರಿಯಾಗಿ ಒಳ್ಳೆ ಚೆನ್ನಾಗಿ ಊಟ ತಿಂಡಿ ಮಾಡ್ಕೊಡುತ್ತೆ. ನೋಡು, ತಿಂದು ತಿಂದು ಹೆಂಗ್ ಗುಂಡುಗಾಗೈತೆ ನಮ್ಮ ಅಜ್ಜಿ. ಪರವಾಗಿಲ್ಲ.
ಗೌರಜ್ಜಿ, ಏನಜ್ಜಿ ಏನ್ ಕಡ್ಲೆಕಾಯಿ ಹುರ್ಕೊಂಡು ತಿಂತಿದೀಯಾ? ಅಬ್ಬಾ, ನೀನೇ ಒಂಥರ ದೆಸ್ವಂತಿ ಕಣಮ್ಮ, ದೆಸ್ವಂತಿ ನೀನು.
ಅಮ್ಮಣಿ, ನೇತ್ರಮ್ಮ, ಯಾವಾಗ ಬಂದಮ್ಮ? ಥೋ, ನನಗೆ ಕೇಳಿಸಿಲ್ಲ ಕಣಬಾ, ನೀನ್ ಯಾವಾಗ ಬಂದೆ ಅಂತ ಗೊತ್ತಾಗ್ಲಿಲ್ಲ ಕಣಮ್ಮ. ಕೂಕಂಡ ಕೂಕಂಡ್ ಗೌರಜ್ಜಿ, ಸೊಸೆ ಚೆನ್ನಾಗಿರೋದ್ ಕಡ್ಲೆಕಾಯಿನ ಒಳ್ಳೆ ಹುರಿದ್ ಕೊಟ್ಟಿದ್ದಾಳೆ, ಬಿಸಿ ಬಿಸಿ ಕಡ್ಲೆಕಾಯಿ. ಈ ಥಂಡಿ ಗಾಳಿಗೂ ಅದಕ್ಕೂ ತಿಂತ ಕುಂತಿದೀಯಾ? ನಾನ್ ಕೂಗಿರಿ ಇನ್ ಎತ್ಲಾಗಿಂದ ಕೇಳು ಕೇಳು ನಿನಗೆ.
<laughs> ಯಾತು ಇಲ್ಲ ಕಣ್ ಬಾರೆ ಅಮ್ಮಣಿ. ನನಗೂ ಕುಂತು ಕುಂತು ಬೇಜಾರಾಗ್ತಿತ್ತು, ಇನ್ನೇನ್ ಮಾಡೋಣ ಹೇಳು. ನಿನ್ನೆ ಇನ್ನು ನಿಮ್ಮ ಮಾಮ ಸಂತೆಯಿಂದ ಒಂದ್ 6 ಲೀಟ್ರು ಕಡ್ಲೆಕಾಯಿ ತಗೊಂಬಂದಿತ್ತು. ಒಳ್ಳೆ ಒಣಗಿರೋ ಕಡ್ಲೆಕಾಯಿ ಬಲು ಚೆನ್ನಾಗಿತ್ತು. ಅದಕ್ಕೆ ಅಮ್ಮಣ್ಣಿ ಸರೋಜಮ್ಮ ಹುರ್ದ್ ಕೊಡ್ತೀನಿ ತಡಿಯತ್ತೆ, ಮಾಮ ಬಂದಾಗ ಆಮೇಗಿಂದ ತಿಂದ್ರೆ ಆಗುತ್ತೆ, ನೀವು ಒಂದೆರಡು ತಿಂದ್ರಿ ತಗೊಳ್ರಿ ಹುರ್ದ್ ಕೊಡ್ತೀನಿ ಅಂತ ಹುರ್ದ್ ಕೊಟ್ಟಿದ್ಲು. ಬಲು ಚೆನ್ನಾಗೈತ್ ಕಣೆ ಅಮ್ಮಣಿ, ಬಾ ತಿನ್ನು, ನೀನೊಂದೆರಡು ತಗೋಬಾರೆ. ಬ್ಯಾಡ್ ಕಣಮ್ಮ, ನನಗೆ ಯಾಕ ಒಂದ್ 2-3 ದಿವಸದಿಂದ ಹುಷಾರ್ ಬೇರೆ ಇಲ್ದೇ ಇರೋದಕ್ಕೂ ಅದಕ್ಕೂ ಯಾಕ ಕೆಮ್ಮಾಗ್ಬಿಟ್ಟೈತೆ. ಅದ್ ತಿಂದು ಇನ್ನು ಕೆಮ್ಮಾದ್ರೆ ಏನ್ ಮಾಡೋಣ ನಾನು? ನನಗಂತೂ ಬೇಡ ಕಣವ. ಯಾ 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 ಯಾತು ಆಗಲ್ ಕಣ, ಬಾರೆ ತಿನ್ ಬಾರೆ. ಓಹೋ, ನೀನೇನಮ್ಮ ನೀನು? ಆ ಬೋಂಡ ಬಜ್ಜಿ ಅಂತ ಮಾತ್ರ ಎಂತೆಂತ ಎಣ್ಣೆಲ್ ಕರ್ದಿರೋದು ಅವು ಇವು ಮಾತ್ರ ತಿಪ್ಟೂರಿ ಕರ್ಕೊಂಡೋಗ ಅದು ಇದು ತಿನ್ಬಿಡ್ತೀಯ. ಅವಕ್ಕೆಲ್ಲ ಕೆಮ್ಮು ಬರುತ್ತೆ. ಇವು ಚೆನ್ನಾಗಿರೋವು ಆರೋಗ್ಯ ಆಗಿದ್ದು ಏನಾರು ತಿನ್ನಂದ್ರೆ ಹಿಂಗ್ ಮಾತಾಡ್ತೀಯಮ್ಮ. ಬಾ ತಿನ್ ಬಾ, ಸುಮ್ಕೆ ಏನೂ ಆಗಲ್ಲ.
ನನಗೆ ಇಲ್ಲಿ ಕೂತ್ಕೊಂಡು ತಿನ್ನೋಷ್ಟು ಪುರ್ಸೊತ್ತಿಲ್ಲ ಕಣಗೌರಾಜಿ. ಒಂದೆರಡು ಕವರಲ್ಲಿ ಹಾಕೊಡು, ಅಲ್ಲಿ ನಮ್ಮ ಹುಡುಗನು ನಾನು ತಿಂತೀವಿ ಬೇಕಾದ್ರೆ ಒಂದ್ ಗಳಿಗೆ ಅಲ್ಲಿ ಕೂತ್ಕೊಂಡು ಮಂತಾವ.
ಹ್ಮ್.
ನೋಡ್ದೇನಮ್ಮ ನೀನು? ಆ ಒಂದೆರಡು ತಿನ್ ತಗೊಳಮ್ಮ ಅಂತ ಹೇಳಿದ್ರೆ ಕವರಲ್ಲಿ ಹಾಕೊಡಂತೀಯ. ಸರಿ ಕಣ, ಆಯ್ತು ಬಿಡಮ್ಮ, ಹಾಕೊಡ್ತೀನಿ. ಅಲ್ ಕಣಮ್ಮ, ಇದ್ಯಾಕೆ ಇಲ್ಲಿ ಹುಡ್ಕೊಂಬಂದಲ್ಲ, ಏನ್ ಸಮಾಚಾರ? ಯಾಕೆ ಏನಾಯ್ತು? ಆ ಏನಿಲ್ ಕಣ ಗೌರಾಜಿ, ಆ ಹುಡುಗರು ಸ್ಕೂಲ್ ಬಿಟ್ಟಲೇ ಒತ್ತಾಯ್ತು, ಅಲ್ಲೇ ಅರ್ಧ ಗಂಟೆ ಮೇಲಾಯ್ತು. ಯಾಕೆ ಹುಡುಗರು ಈಟತ್ತಾದ್ರೂ ಬಂದಿಲ್ಲ ಅಂತ ಕೇಳ್ಕೊಂಬಂದೆ. ನಿಮ್ಮಂತವ್ರೇನಾದ್ರೂ ಈ ಸುನಿಲನ್ ಜೊತೆ ಆಟ ಆಡ್ಕೊಂಡ್ ಕುಂತಾನ ಏನೋ ನಮ್ಮ ಹುಡುಗ ಅನ್ಕೊಂಡು ಇಲ್ಲಿ ಹುಡ್ಕೊಂಬಂದೆ. ಬಂದಿಲ್ವಾ ಇನ್ನು ಹುಡುಗರು? ಎತ್ಲಾಗಾರ ಹೋಗಿದಾರ ಆಟ ಆಡಕ್ಕೆ? ಬಂದೇನಾದ್ರೂ ಏನು ಬಂದಿಲ್ಲ? ಹೌದಲ್ವ ನೇತ್ರಮ್ಮ, ಅಕ್ಕಪಕ್ಕದ ಹುಡುಗರೆಲ್ಲ ಬಂದ್ರಲ್ಲ. ಮತ್ತೆ ನಮ್ಮ ಹುಡುಗರು ಈಟತ್ತಾದ್ರೂ ಬರ್ಲಿಲ್ಲ, ನಾನು ಮರ್ತೇ ಬಿಟ್ಟಿನ ಅವ್ರ ಜ್ಞಾನನೇ. ನಾನಿನ್ನು ಟೈಮ್ ಆಗಿಲ್ಲ ಅನ್ಸುತ್ತೆ ಅನ್ಕೊಂಡು ನಾನು ಯೋಚನೆ ಮಾಡ್ತೀನಿ. ಎಲ್ಲೋದ್ರಂತ ಕಾಣನಮ್ಮ ಈ ಹುಡುಗರ್ನ. ಇಲ್ಲಿ ಬಂದಿಲ್ ಕಣೆ ಅಮ್ಮಣ್ಣಿ. ಇಲ್ಲಿ ಬಂದಿದ್ರೆ ನಾನು ಎತ್ಲಾಗಾರ ಆಟ ಆಡಕ್ಕೆ ಎಲ್ಲಿ ಕಳಿಸ್ತಿದ್ದೆ? ತಿಕ್ಕದ ಮ್ಯಾಕೆ ಬಿಟ್ಟು ಇಬ್ರಿಗೂ ಕೂರಿಸ್ತಿದ್ದೆ ಇಲ್ಲೇ. ಕಡ್ಲೆಕಾಯಿ ಏನಾರು ತಿನ್ಸಿ ಇಲ್ಲೇ ಕೂರಿಸ್ತಿದ್ದೆ, ಇಲ್ಲೇ ಆಡ್ಕೊಂಡ್ರೆ ಅದೇನ್ ಆಟ ಆಡ್ತೀರಾ ಅಂತ. ಹಂಗಂತಾನೆ ಎತ್ಲಾಗಾರ ಎಲ್ಲೂ ಕಳ್ಸಲ್ಲ ಅಂತಾನೆ ಎತ್ಲಾಗಾರ ಆಟ ಆಡಕ್ಕೆಲ್ಲ ಹೋಗ್ಬಿಟ್ಟಾರ ಕಣೆ ಅಮ್ಮಣ್ಣಿ. ಏನ್ ಮಾಡೋಣ ಇವರಿಗೆ? ಬರ್ಲಿ ತಡಿ ಒಂದ್ ರೀತಿ ಇವತ್ತು. ಮಣಿ, ಊರ್ ಹುಡುಗರು ಸ್ಕೂಲ್ ಬಿಟ್ಟವರೆಲ್ಲ ಬಂದ, ಇಲ್ಲಿ ಪಕ್ಕದ ಮನೆ ಹುಡುಗ ಪ್ರವೀಣ ಮಾತ್ರ ಬಂದಮ್ಮ. ಅವನಿಗೆ ಕೇಳಿದ್ರೆ ಗೊತ್ತಾಗುತ್ತೆ ತಡಿ. ಆ ನನ್ನ ಮಗ ಚಿಕ್ಕ ಹುಡುಗಂಗೂ ಎದುರಿಸ್ತಾರೆ ಇವ್ರಿಬ್ರು ಸೇರ್ಕೊಂಡ್ಬಿಟ್ಟು ನಮ್ಮ ಅಜ್ಜಿ ಮುಂದೆ ಚಾಡಿ ಗಿಡಿ ಹೇಳಿಯ ಅಂತ ಎಲ್ಲ ಆ ಹುಡುಗಂಗೆ ಎದುರಿಸ್ತಾರೆ. ಆ ಹುಡುಗನು ಏನು ಬಾಯ್ ಬಿಟ್ಟು ಏನು ಹೇಳಲ್ಲ ಸರಿಯಾಗಿ. ಏನ್ ಮಾಡೋದು ಹೇಳು, ಬರ್ಲಿ ಒಂದ್ ರೀತಿ ಇವತ್ತು. ಇಲ್ಲ ಇವರಿಗೆ ಹಿಂಗ್ ಹೇಳಿದ್ರೆ ಬುದ್ಧಿ ಕಲಿಯಲ್ಲ. ನಾನು ಒಂದ್ 2-3 ದಿವಸದಿಂದ ನೋಡ್ತಿದ್ದೀರಲ್ಲ, ಸ್ಕೂಲ್ ಬಿಟ್ಟಾಗ ಸೀದಾ ಮನೆಗ್ ಬರಲ್ಲ ಪಾಪ ಅಂತ ಹೇಳಿದೀನಿ. ಇವನು ನಮ್ಮವನಂತೂ ಮಾತೇ ಕೇಳಂಗಿಲ್ಲ. ನಿಧಾನಕ್ ಮಾತಾಡ್ಕೊಂಡು ಆಟ ಆಡ್ಕೊಂಡು ಅಲ್ಲೇ 5-6 ಗಂಟೆ ಆದ್ಮೇಲೆ ಅದೇನ ಬರೋದು ಮಂತವ, ಅಲ್ಲಿವರೆಗೆ ಬರಲ್ಲ ಇವನಿಗೆ. ಹಿಂಗೆ ಆದ್ರೆ ಇವನು ಬುದ್ಧಿ ಕಲಿಯಲ್ಲ. ನಾಳೆ ಸೀದಾ ಮೇಷ್ಟ್ರ ತಾವ್ ಹೋಗ್ ಬರ್ತೀನಿ. ಮೇಷ್ಟ್ರ ತಾವ್ ಹೋಗ್ಬಿಟ್ಟು ಎರಡು ಮಾತು ಹೇಳ್ತೀರ, ಮೇಷ್ಟ್ರು ಚೆನ್ನಾಗಿ ಎದುರಿಸ್ತಾರೆ, ಅವಾಗ ಬುದ್ಧಿ ಕಲಿಯೋದು. ಅಲ್ಲಿವರೆಗೆ ಇವನು ಬುದ್ಧಿ ಕಲಿಯಲ್ಲ. ನಾವು ಪ್ರೀತಿಯಿಂದ ಸಾಕ್ಬಿಟ್ಟಿದೀವಿ ನೋಡು. ಏನ್ ಮಾಡಿರು ನಮ್ಮ ಅಜ್ಜಿ ನಮ್ಮ ತಾತ, ಸುಮ್ಕೆ ಹಿಂಗ್ ಎದುರಿಸ್ತಾರಷ್ಟೇ, ಇನ್ನೇನು ಮಾಡಲ್ಲ ಅಂತ ಅವನಿಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟೈತೆ. ಹಂಗಾಗಿ ಮೇಷ್ಟ್ರ ತಾವ್ ಒಂದ್ ಸ್ವಲ್ಪ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಎದುರಿಸಿದ್ರೆ, ಭಯ ಹುಟ್ಸಿ ಅವನೇ ಬುದ್ಧಿ ಕಲ್ತ್ಕೊಂಡು ನಾಳೆಯಿಂದ ಕರೆಕ್ಟಾಗಿ ಬರ್ತಾನೆ. ಇಲ್ಲ ಅಂದ್ರೆ ಹಿಂಗೆ ಇದೇ ಬರೀ ಇಂಥವೇ ಅವತಾರಗಳು ಮಾಡೋದು. ತಡಿ, ನಾಳೆ ಹೋಗ್ ಬರ್ತೀನಿ ಸ್ಕೂಲ್ ತಾವ್ ನಡಿ. ಗೌರಜಿ, ಇವಾಗ ಸ್ಕೂಲ್ ತಾವ್ ಹೋಗ್ ಬರುವಂತೆ ನಾನು ಬೇಡ ಅಂತ ಹೇಳ್ತಿಲ್ಲ. ಇವಾಗ ಎಲ್ಲೋದ್ರು ಎತ್ಲಾಗ್ ಹೋದ್ರು? ಇವಾಗ ಹುಡುಕು ಮೊದ್ಲು. ಕಣೆ ಮಣಿ, ಎತ್ಲಾಗ್ ಹೋದ್ರು ಅಂತ ಹುಡ್ಕೊಂಡ್ ಕುತ್ಕೊಂಡೆ ನಾನು ಇವಾಗ. ನನ್ನ ಮಕ್ಳು ನನ್ನ ಕೈಗಾರ ಸಿಗ್ತಾರ ಅವರು, ಈಟೆ ಇಟ್ಟಿದ್ದಾರೆ. ಇದು ಹೋಗ ಹೋಗ್ತಾರೆ. ಜಿಂಕೆ ಮರಿ ಓಡೋಡಂಗ ಓಡೋಗ್ತಾರೆ. ಎತ್ಲಾಗಿಂದ ಸಿಗ್ತಾರೆ ಹೇಳು ನನಗೆ. ನಾನು ಎಲ್ಲಂತ ಹುಡ್ಕೊಂಬರನ್ ಇವಾಗ? ನನ್ ಕಾಲಾರ ಆಗುತ್ತಾ ಹುಡ್ಕೊಂಬರೋದಕ್ಕ ಅವ್ರ ಕೈಲಿ? ಏನ್ ಮಾಡೋಣ ಹೇಳಮ್ಮ, ನೀನೇ ಅರ್ಥ ಮಾಡ್ಕ. ಅಮ್ಮಣಿ, ಒಂದ್ ಕೆಲ್ಸ ಮಾಡು, ಈ ಕಡೆ ಆ ಗಸಗಸೆ ಮರದ ಹತ್ರನ ಇಲ್ಲ ದೇವಸ್ಥಾನ ಹತ್ರನ ಎಲ್ಲಾರು ಆಟ ಆಡ್ತಿರ್ತಾರೆ. ತಿಕ್ಕದ ಮ್ಯಾಕೆ ಎರಡು ಬಿಟ್ಟು ಕರ್ಕೊಂಬರಮ್ಮ. ಯೂನಿಫಾರ್ಮ್ ಎಲ್ಲ ಬಿಚ್ಚಾಕಿ ಒಂದ್ ಗಳಿಗೆ ಆ ನೈಟ್ ಪ್ಯಾಂಟ್ ಏನಾರ ಬೇರೆ ಬಟ್ಟೆ ಅಂಗಿನೆಲ್ಲ ಬದಲಾಯಿಸಿ ಬೇರೆ ಬಟ್ಟೆ ಹಾಕೊಂಡು ಅಂಗಿನ ಹಾಕೊಂಡು ಒಂದ್ ಗಳಿಗೆ ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದ್ಕಣದ ಬರ್ಕಣದ ಮಾಡ್ಕೊಳ್ಳಿ. ಒಳಗೆ ಅಮ್ಮನಿ ಅದ್ ಎಲ್ಲಿದ್ರು ಕರ್ಕೊಂಬ ಒಡಗಿಲ್ಲಿ ಹೇಳ್ತೀನಿ. ಬರ್ಲಿ ಒಂದ್ರಿಟ್ಟು ನಮ್ಮವ್ರಿಗಂತೂ ಇವತ್ತು ಬಿಡ್ಗಡಲ್ಲ ಇವತ್ತು. ಇವತ್ತು ಬುದ್ಧಿ ಕಲ್ಸೇ ಕಲಿಸ್ತೀನಿ ನಾನು. ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತತ್ಲಾಗಿ. ಏ ಗೌರಜ್ಜಿ, ಗೌರಜ್ಜಿ, ಯಾರಪ್ಪ ಇದು ಹಿಂಗ್ ಕೂಕಂತಿದಾರೆ? ಅಗಳ ಪಿಂಕಿ, ಇದ್ಯಾಕಮ್ಮ? ಸ್ಕೂಲ್ ಬಿಡ್ತಾ ನಿಮ್ಗಲೆ? ಎಲ್ಲ ಹುಡುಗರು ಬಂದ್ರೆ ನಮ್ಮ ಹುಡುಗರು ನಮ್ ಸುನಿಲ ಚಂದ್ರ ಏನಾರ ಕಾಣ್ತೀರಾ ನಿನಗೆ? ನಮ್ಮ ಹುಡುಗರು ಕಾಣ್ತಾನೆ ಇಲ್ವಲ್ಲಮ್ಮ, ಎತ್ಲಾಗ ಹೋದ್ರು ಅಂತ ಕಾಣೋಣ. ಜಿ ಕಣಜಿ, ಅಲ್ಲ ನಮ್ಮ ಸ್ಕೂಲು 4:30ಗೆ ಬಿಡ್ತು. ಸ್ಕೂಲಿನ ಪ್ರಾಬ್ಲಮ್ ಇಲ್ಲ ಕಣಜಿ. ಏನ್ ಗೊತ್ತಾ, ಮತ್ತೆ ಸುನಿಲ ಚಂದು ಇಬ್ರುನು ಹಿಂದಿಂದೆ ಉಳ್ಕೊಂಡು ಮಾತಾಡ್ತಿದ್ರು ಗುಸು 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 ಅಂತ. ನಾನು ನಿಧಾನ ಕೇಳಿಸ್ಕೊಳ್ತಿದ್ದೆ. ನೇರಳೆಹಣ್ಣಿನ ಮರ ಆಯ್ತಲ್ಲ, ಆ ನೇರಳೆಹಣ್ಣಿನ ಮರದ ಹತ್ರ ಹೋಗ್ಬಿಟ್ಟು ಬಾರ್ಲ ನೇರಳೆಹಣ್ಣಿಗೆಲ್ಲ ಕಿತ್ಕೊಂಬರೋದು ಇಬ್ರು ಹೋಗ್ಬಿಟ್ಟು ಅಂತ ನಿಮ್ ಸುನಿಲ ಕರಿತಿದ್ದ. ಚಂದು ನಡಿ ಹೋಗೋಣ ಅಂತ ಇಬ್ರ ಆಳದನು ಹೋಗ್ತಿದ್ರು ಕಣಜಿ. ಅಲ್ಲೇ ನಾವ್ ಬಂದು ಮಂತ ಬಂದೆ, ನಾವ್ ಅರ್ಧ ಗಂಟೆ ಮೇಲಾಯ್ತು. ಅವರು ಈಟತ್ತಾದ್ರೂ ಬಂದಿಲ್ಲ ನೋಡಿರ್ಬೇಕಾದ್ರೆ, ನಾನ್ ಸುಳ್ಳು ಹೇಳಿದ್ರೆ ಬೇಕಾದ್ರೆ. ಅದಕ್ಕೆ ನಾನು ಹೇಳೋಣಂತ ಬಂದೆ ಕಣಜಿ. ನೇರಳೆಹಣ್ಣು ಮರದ ಹತ್ರ ಹೋಗಿದಾರೆ, ದೊಡ್ಡ ಮರ ಆಯ್ತಲ್ಲ ಅಲ್ಲೋಗಿದಾರೆ ಇಬ್ರುನು. ನೋಡ್ದೇನೆ ಮಣಿ, ನೋಡ್ದ ನೇತ್ರಮ್ಮ ಕೇಳಿಸ್ಕೊಂಡ ನಮ್ಮ ಹುಡುಗನ್ ಕತೆನ? ಅಲ್ಲಿ ನೇರಳೆಹಣ್ಣು ಮರದ ಹತ್ರ ಹೋಗಿದ್ರಂತೆ, ಆ ದೊಡ್ಡ ಮರದ ಹತ್ರ ಎಲ್ಲಾರು ಗಣಿ ಕಡ್ಡಿಂದ ಎಲ್ಲ ಆ ಕೊಂಬೆ ಎಲ್ಲ ಇದ್ ಮಾಡಿ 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 ಹಣ್ಣೆಲ್ಲ ಕಿತ್ತು ಕಿತ್ತು ಎಲ್ಲ ಇದಾಗಂಗ ಆಗಿರುತ್ತೆ. ಏನಾರ ತಲೆಗಿಲೆ ಮೇಲೆ ಬಿದ್ದು ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರೇ ಹೊಣೆ ಆಗ್ತಾರೆ? ಏನಪ್ಪ ಮಾಡದಿ ಹುಡುಗರುನ? ಹೇಳೋದೊಂದ್ ಮಾತು ಕೇಳೋದಲ್ಲ. ಗೊತ್ತಾಗುತ್ತಂತ ಅಲ್ಲೇ ಸ್ಕೂಲಿಂದ ಆ ಕಡೆನೇ ಅತ್ಲಾಗಿನೇ ಹೋಗಿದಾರಲ್ಲ ಇವರು, ಏನ್ ಮಾಡೋಣ ಇವರಿಗೆ? ಈಟತ್ತಾದ್ರೂ ಬಂದಿಲ್ಲ, ನನ್ಗೆ ಆದ್ರೂ ಅನುಮಾನ ಬಂತು, ಏನ್ ನಾನು ಹುಡುಗರ ಹತ್ರ ಎಲ್ಲ ಆಟ ಆಡ್ಕೊಂಡ್ ಕುಂತಾರೆ ಅಂತ ನಾನು ಯೋಚನೆ ಮಾಡ್ದೆ. ಹೆಂಗ್ ಇವನಿಗೆ ನಿಭಾಯಿಸೋದು ಇವನಿಗೆ? ನನ್ಗಂತೂ ತಲೆ ಕೆಟ್ಟೋಗ್ಬಿಟ್ಟೈತೆ ಹೋಗು. ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ದೇವ್ರೇ ಭಗವಂತ, ಈ ಹುಡುಗಂಗ್ ಯಾವಾಗ ಬುದ್ಧಿ ಕಲಿತಾನೋ, ಇವನು ಯಾವಾಗ ದೊಡ್ಡವನಾಗ್ತಾನೋ, ಇವನಿಗೆ ಹೆಂಗಪ್ಪ ನಿಭಾಯಿಸೋದು? ನನ್ಗಂತೂ ತಲೆ ಕೆಟ್ಟೋಗೈತೆ ಹೋಗು. ಜಿ ನಿಜ ಕಣಜಿ, ನೇರಳೆಹಣ್ಣು ಮರದ ಹತ್ರ ಹೋಗಿದ್ ಮಾತ್ರ ಸತ್ಯ ಕಣಜಿ. ನಾನ್ ಸುಳ್ಳು ಹೇಳಿದ್ರೆ ಬೇಕಾದ್ರೆ ನೀವೇ ನೋಡಿರ್ಬೇಕಾದ್ರೆ. ಅಜಯ್ ಅಜಯ್ ಒಂದ್ ರಿಕ್ವೆಸ್ಟ್ ಕಣಜಿ, ನಾನ್ ಹೇಳ್ದೆ ಅಂತ ಮಾತ್ರ ನಿಮ್ ಸುನಿಲಂಗ್ ಹೇಳ್ಬೇಡ್ರಿ. ಸರಿ ಆಯ್ತು, ನನಗೆ ಒತ್ತಾಗುತ್ತೆ, ಬರ್ತೀನಿ ಕಣಜಿ.
ಏನೇ ಇದ್ಯಾಕೆ ಯಾಕೆ ಮಕ ಒಂಥರ ಮಾಡ್ಕೊಂಡ್ ಕುಂತೀಯ? ಸೊಪ್ಪಗ್ ಮಕ ಮಾಡ್ಕೊಂಡು ಯಾಕೆ ಏನೈತೆ? ಯಾಕೆ ಹುಷಾರಿಲ್ವೇನೆ?
ಇಲ್ಲ ಕಣೆ ಹೇಳು, ಆರಾಮಾಗೇ ಇದ್ದೀನಿ, ನನಗೇನಾಗೈತೆ. ನಿನ್ನಿಂದ ನಿನ್ ಮೊಮ್ಮಗನಿಂದ ನನ್ಗಂತೂ ಈ ಜೀವನಾನೇ ಸಾಕಾಗ್ಬಿಟ್ಟೈತ್ ಕಣೆ ಹೇಳು.
ನೋಡ ನೋಡ ಈ ಅಜ್ಜಿನೋ ಅಲ್ ಕಡೆ ನಾನೇನೆ ಮಾಡ್ದೆ ನನ್ ಮೇಲೆ ರೇಗಾಡ್ತಿದೀಯೋ? ಹೋ ಹೋಗತ್ಲಾಗಿ ನಾನು ಇವಾಗಿಂದ ಅಯ್ಯೋ ಭಗವಂತ ಅಂತ ತೋಟದಿಂದ ಎಲ್ಲ ಕೆಲ್ಸ ಗೆಲ್ಸ ಎಲ್ಲ ಮಾಡ್ಕೊಂಡು ಆ ಸ್ಕೂಲೆಲ್ಲ ಬಿಟ್ಕೊಂಡು ಇವಾಗಿಂದನು ಬಂದಿದ್ದೀನಿ. ಆ ಒಂದ್ ತೊಟ್ಟು ಕುಡಿಯಕ್ ನೀರು ಕೊಡ್ದಂಗೆ ನೀನು ಬರ್ತಾ ಬರ್ತಾ ರೇಗಾಡ್ತಿದ್ಯಲ್ಲ, ನಾನೇನೆ ಮಾಡ್ದೆ ಅಂತದು? ಹೋ ಹೋಗು.
ಏನಿಲ್ಲ, ಆ ಹುಡುಗಿದಾನಲ್ಲ, ನೀನೇನು ಮಾಡಿಲ್ಲ. ಆ ಹುಡುಗ ಸ್ಕೂಲಿಂದ ಬಂದವನೇನೆ ಸೀದಾ ಮಂತ ಬರ್ದಲೆ ಅವ್ನು ಚಂದ್ರು ಅವನು ಇಬ್ರಾಳು ಸೇರ್ಕೊಂಡ್ಬಿಟ್ಟು ಆ ದೊಡ್ಡ ನೇರಳೆ ಮರ ಐತಲ್ಲ ಅಲ್ಲಿ ಹೋಗಿದಾರಂತೆ ನೇರಳೆ ಹಣ್ಣು ಕಿತ್ಕೊಂಬರಕ್ಕೆ. ಮರ ಗಿರ ಹತ್ತಿ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರ ಜವಣಿ ಆಗ್ತಾರೆ? ಏನಜ ಮಾಡದ ಆ ಹುಡುಗನು? ಆ ಹೋಗು.
ಕಣೆ ಮಂತವಿರ್ತೀರ ನಿಮ್ಗೊಂದ್ರಿಟು ಆ ಹುಡುಗ ಸಣ್ಣ ಹುಡುಗನ್ ಕಡೆ ಒಂದ್ ಸ್ವಲ್ಪ ಗಮನ ಹರಸ್ರೆ ಅರಸ್ರೆ ಅವನಿಗೆ ಗೊತ್ತಾಗಲ್ಲ, ಇನ್ನು ಚಿಕ್ಕವನು. ಆ ಎಲ್ಲ ಬೇಕಲ್ಲಿ ಅವನಿಗೆ ಆಟ ಆಡೋ ವಯಸ್ಸು ಅವನಿಗೆ ಇವಾಗ. ಅವನಿಗೆ ಏನ್ ಗೊತ್ತಾಗ್ಬೇಕು ಹೇಳು? ಒಂದ್ ಸ್ವಲ್ಪ ಇನ್ನೂ ಒಂದ್ ಸ್ವಲ್ಪ ದೊಡ್ಡವನಾಗಿ ಅವನಿಗೆ ಒಂದ್ ಸ್ವಲ್ಪ ಬುದ್ಧಿ ಬರೋವರೆಗೂ ಹಂಗೆ ಬರೀ ತರಲೆಗಳು ಮಾಡ್ತಾನೆ ಇರ್ತಾರೆ. ನೀವು ಒಂದ್ ಸ್ವಲ್ಪ ನಿಭಾಯಿಸಿ ಒಂದ್ ಸ್ವಲ್ಪ ಗಮನ ಹರಿಸಿ ಅವನ ಕಡೆ. ಅವಾಗ ಅವಾಗ ಸ್ಕೂಲ್ ತಾವ್ ಹೋಗ್ತಿರು, ನೋಡ್ತಿರು, ಎತ್ಲಾಗಾರ ಒಲ್ಟ್ ಗಿಲ್ಟವನು. ಇವೆಲ್ಲದನ್ನು ನಿನ್ ಜ್ಞಾನ ಏನೇ ಇಲ್ಲ. ಅಲ್ಲಿ ಸ್ಕೂಲ್ ಬಿಟ್ಟು ಅರ್ಧ ಗಂಟೆ ಮೇಲಾಯ್ತು, ಇವಾಗ ನೀನು ಕಾಯ್ಕೊಂಡ್ ಕುಂತಿದ್ಯಾ ನೀನು? ಆ
ಅಜ್ಜಿಗೆ ಒಂಚೂರು ಡೌಟ್ ಬರಬಾರ್ದು, ಗೊತ್ತಾಗ್ಬಿಡುತ್ತೆ. ಹೋಗ್ಬಿಟ್ಟು ಯೂನಿಫಾರ್ಮ್ ಎಲ್ಲ ಬಿಚ್ಚಿ ಹೊಸ ಅಂಗಿ ಹಾಕೊಂಡು ಏನಿಲ್ಲ ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದಕ್ ಕುತ್ಕೊಂಡ್ಬಿಡ್ಬೇಕು ಸುಮ್ಕೆ. ಇಲ್ಲ ಅಂದ್ರೆ ಏನಿಲ್ಲ ನಮ್ಮ ಅಜ್ಜಿ ಏರಿಕ್ ಬಿಡುತ್ತೆ.
ಮಗಳೇ ಅಲ್ ನೋಡೆ ಅಲ್ ನೋಡೆ ಬಂದ ನೋಡೆ ನಿನ್ ಮೊಮ್ಮಗು ಬಂದ ನೋಡು, ಅದೇನ್ ಕೇಳು ವಿಚಾರಿಸ್ಕ, ನನ್ ಮೇಲೆ ರೇಗಾಡ್ತಿದ್ಯಲ್ಲ ನೋಡು ಬಂದ.
ಬರ್ಲ ಇಲ್ಲಿ, ಮುಂದಕ್ ಬಾರ ಇಲ್ಲಿ. ಎಲ್ಲೋಗಿದ್ದೆ ಈಟೊತ್ತು? ಸ್ಕೂಲ್ ಬಿಟ್ಟು ಏಟೊತ್ತಾಯ್ತು? ಆ ಇಷ್ಟೊತ್ತವರೆಗೂ ಎಲ್ಲೋಗಿದ್ದೆ ನೀನು? ಬರ್ಲ ಇಲ್ಲಿ, ಮುಂದಕ್ ಬರ್ಲ ಇಲ್ಲಿ. ಅಲ್ಲಿ ನಮ್ಮ ಅಜ್ಜಿ ಯಾಕ ರೇಗಾಡ್ತೈತೆ, ಗೊತ್ತಾಗೋಯ್ತು ಏನೋ ವಿಷಯನ. ಆ ಹೆಂಗ್ ಗೊತ್ತಾಗೋಯ್ತು ನಮ್ಮ ಅಜ್ಜಿ ವಿಷಯ ಹಂಗಾರೆ? ನನ್ ನೇರಳೆ ಮರದ ಹತ್ರ ಹೋಗಿದ್ದು ವಿಷಯ ಗೊತ್ತಾಗಿರ್ಬೇಕಾ? ಇಲ್ಲ ಅನ್ಸುತ್ತೆ. ಯಾವಾಗ್ಲಾದ್ರೂ ಏನಾರ ತರಲೆ ಗಿರ್ಲೆ ಮಾಡಿರ್ತೀನಲ್ಲ, ಅದನ್ನ ಯಾರೋ ಬಂದು ಹೇಳ್ಯಾರ, ಅದಕ್ಕೆ ರೇಗಾಡ್ತಿರ್ಬೇಕು. ಬಂದೆ ಕಣ್ ತಡಿಯಜ್ಜಿ. ಯಾಕಜ್ಜಿ ಹಿಂಗಾಡ್ತಿದ್ಯಾ? ನಾನೇನು ಮಾಡ್ದೆ? ಸ್ಕೂಲಿಂದ ಇವಾಗಿನ ಬಂದಿದ್ದೀನಿ, ಅಲೆ ಇವಜ್ಜಿ ರೇಗಾಡ್ತೈತ ನನ್ ಮೇಲಾಕ. ನೋಡ್ತಾತ ಇವಜ್ಜಿ ರೇಗಾಡ್ತಿರೋದು. ಮುಂದಕ್ ಬರ್ತೀಯ ಇವಾಗ ತಿಕ್ಕದ ಮ್ಯಾಕೆ ಎರಡು ಬಿಡೋದು? ಯಾಕ ಸ್ಕೂಲಿಂದ ಯಾಕ ತಡ ಮಾಡ್ಕೊಂಡ್ ಬಂದೆ? ಆ ಎಲ್ಲೋಗಿದ್ದೆ ಈಟೊತ್ತು? ಆ ಎಷ್ಟ್ ದಿವಸ ನೀನು ಬಡ್ಕೊಳೋದು? ಸ್ಕೂಲ್ ಬಿಟ್ಟ ತಕ್ಷಣ ಸೀದಾ ಮಂತಾವ್ ಬರ್ಬೇಕು ಅಂತ ಹೇಳಿದ್ದೆ ತಾನೇ ನಿನಗೆ. ಆ ಎಲ್ಲೋಗಿದ್ದೆ ಈಟೊತ್ತು? ಏ ನಾವು ಎಲ್ಲೂ ಏನು ಹೋಗಿರಲಿಲ್ಲ ಕಣಜ್ಜಿ, ಸ್ಕೂಲ್ ಮುಗಿತಲ್ಲ ಅಲ್ಲೇ ಹಂಗೆ ಆಟ ಆಡ್ಕೊಂಡು ದೇವಸ್ಥಾನ ಹತ್ರ ಎಲ್ಲ ಕುತ್ಕೊಂಡು ಒಂದ್ಗಳಿಗೆ ಆಟ ಆಡ್ಕೊಂಡು ಈ ಕಡೆ ಎದ್ದು ಬಂದು ಕಣಜ್ಜಿ. ನಾವೇನೋ ಎಲ್ಲೂ ಏನು ಹೋಗಿರೋ ಕಡೆ ಸುಮ್ನಿರು. ನಿಜ ಹೇಳ್ತೀಯ ಸುಳ್ಳು ಹೇಳೋದ್ ಬೇರೆ ಕಲ್ತೀಯ ಸುಳ್ಳು? ಆ ಪರವಾಗಿಲ್ಲ ಕಣ ನೀನು ಒಂಥರ. ನಿಜ ಹೇಳ್ತೀಯ ಟಿಕೆಟ್ ಬೇಕಾ ಬಿಡೋದು ಇವಾಗ? ಆ ಏನು ಗೊತ್ತಾಗಲ್ಲ? ಎಲ್ಲಿ ಹೋಗ್ತಾನೆ ಏನು ಎತ್ತ ಅಂತ ನನಗೆ ಗೊತ್ತಾಗಲ್ಲ ಅನ್ಕೊಂಡಿದೀಯಲ್ಲ, ನೀನ್ ಎಲ್ಲೋಗಿದ್ಯಾ ಅಂತ ನಾನು ನೋಡಿಲ್ಲ ಅನ್ಕೊಂಡಿದೀಯ? ಏಯ್ ಲೇ ಸುನಿಲ, ನಾಟಕ ಮಾಡ್ಬೇಡ ಕಣೋ. ನೀನು ಚಂದ ಎಲ್ಲೋಗಿದ್ರೆ ಅಂತ ನಮಗ್ ಚೆನ್ನಾಗ್ ಗೊತ್ತೈತೆ. ಹೇಳ್ತೀರಾ ಇವಾಗ ಏನ್? ಅಜಯ್ ಒಂದ್ ಕೆಲ್ಸ ಮಾಡಜಿ, ಇವನು ಮಾತು ಹಿಂಗೆ ಮಾತ್ ಕೇಳಲ್ಲ ಇವ್ರಿಬ್ರಾಳನು. ನಾಳೆ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಮೇಷ್ಟ್ರು ತಾವ ಒಂದ್ ಮಾತು ಹೇಳ್ಬಾ ಹೋಗು. ಸ್ಕೂಲ್ ಬಿಟ್ರೆ ಮೇಷ್ಟ್ರೆ ಸೀದಾ ಮಂತ ಬರಲ್ಲ ಏನಿಲ್ಲ. ಅಲ್ಲಿ ಇಲ್ಲಿ ತೋಟ ಅಂತೆ, ಹೊಲ ಅಂತೆ, ಗದ್ದೆ ಅಂತೆ. ಆ ಹೆಸರುಕಾಯಿ ಹಾಕಿದ್ರೆ ಹೆಸರುಕಾಯಿ ಬಿಡಿಸ್ಕೊಂಡ್ ತಿನ್ನಕ್ ಹೋಗೋದು, ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಅದು ಇದು ಮಾಡೋದು, ಅವತಾರಗಳು ಮಾಡೋದು, ನೇರಳೆ ಹಣ್ಣು ಕಿತ್ಕೊಂಡ್ ಬರಕ್ ಹೋಗೋದು ಗೊತ್ತಿಲ್ದಂಗೆ ಇಂಥ ಅವತಾರಗಳೆಲ್ಲ ಮಾಡ್ತಾರೆ ಇಬ್ರಾಳು ಅಂತ ಹೋಗಿ ಹೇಳ್ಬಾರದು ಒಂದ್ ರೇಟು. ನಮ್ಮ ಹತ್ರ ಎಲ್ಲ ಬುದ್ಧಿ ಕಲಿಯಲ್ಲ ಕಣ್, ಹೋಗ್ಬಾ ಹೋಗು. ಮಣಿ ಹೋಗ್ಲಿ, ಇನ್ನೇನ್ ಚಿಕ್ಕ ಹುಡ್ಗ ಅಲ್ವಾ ಇನ್ನೇನು, ಇವತ್ತಲ್ಲ ನಾಳೆ ಬುದ್ಧಿ ಕಲಿತಾನೆ, ದೊಡ್ಡವನ ಆಗ್ತಾ ಆಗ್ತಾ ಬುದ್ಧಿ ಕಲಿತಾನೆ ಇನ್ನೇನಂತ ನಾವು ಏನೋ ಬಿಟ್ರೆ ಈ ಹುಡ್ಗ ಇನ್ನು ಜಾಸ್ತಿನೇ ಮಾಡ್ತಿದ್ದಾನೆ. ಇವನ್ ಮೇಲೆ ನಾನು ಇವನ್ ತಾತ ಜೀವ ಇಟ್ಕೊಂಡಿದೀವಿ ಕಣಮ್ಮ. 5 ನಿಮಿಷ ತಡ ಮಾಡ್ಕೊಂಡ್ ಬಂದ್ರೆ ನಮ್ಗೆ ಜೀವದಲ್ಲಿ ಜೀವ ಇರಲ್ಲ. ಹುಟ್ಟ ತರ್ಲೆ ನನ್ ಮಗ ಎತ್ಲಾಗಾರ ಹೊಲ್ಟ್ ಗಿಲ್ಟೋ ಏನೋ ಅಂತ ಹಂಗೆ ಮಾಡ್ತಾನಲ್ಲ ಇವನ ಅವತಾರಗಳು, ನನಗ್ ಭಯ ಆಗ್ದಂಗ ಇರುತ್ತ. ಏನ ಮಣಿ ಮಾಡೋದಿಂಗಾದ್ರೆ? ಹೋಗತ್ಲಾಗಿ ನಾನು ಇಷ್ಟ ದಿವಸ ಸುಮ್ನಿದ್ದೆ, ಇವ್ನು ಹಿಂಗೆ ಹೇಳಿದ್ರೆ ಮಾತ್ ಕೇಳಲ್ ಕಣ್ ಹೇಳು. ನಾಳೆ ಸೀದಾ ಮೇಷ್ಟ್ರ ತವಲೆ ಬರೋದು. ಇವ್ರ ಅಪ್ಪ ಅಮ್ಮ ಹಿಂಗ್ ಗೊತ್ತಾಗ್ಬಿಟ್ರೆ ಇವ್ರ ಅಮ್ಮಯ್ಯ ಏನಿಲ್ಲ, ಹಂಗೆ ಏರಿಕ್ ಬಿಡುತ್ತೆ ಕುರುಂಬಾಳೆ ಕುಂಚಿಕೆ ತಗೊಂಬಂದ್ಬಿಟ್ಟು. ನಾನೇನೋ ಆ ಹುಡುಗಿ ಮುಂದೆ ಬಿಡಬಾರ್ದು, ಆ ಹುಡುಗಿಗೆ ನಾನೇ ಅತ್ಲಾಗಿ ಬೈದು ಏನೋ ಚಿಕ್ಕ ಹುಡುಗ ಗೊತ್ತಾಗಲ್ಲ ಸುಮ್ನಿರಮ್ಮ ನಾನು ಹೇಳ್ತೀನಿ ಹೇಳ್ತೀನಿ ಅಂತ ಸುಮ್ನೆ ಹಾಕ್ಸ್ತೀನಿ. ಇಲ್ಲ ಅಂದ್ರೆ ಏನಿಲ್ಲ ಬಿಡು. ನಾವ್ ಹಿಂಗ್ ಉಬ್ ಮಾಡ್ಸಿ ಮಾಡ್ಸಿನಿ ನನ್ ಮಗ ತಿಕ್ಕ ಮೇಕತ್ ಕುಂತಿರೋದು, ಇವನಿಗೆ ಇಷ್ಟ ಬಂದಂಗೆಲ್ಲ ಅವತಾರಗಳು ಮಾಡ್ಕೊಂಬರೋದು. ಹಿಂಗೆ ಬಿಟ್ರೆ ಆಗಲ್ಲ, ನಾಳೆ ಬಂದೇ ಬರ್ತೀನಿ ಕಣ ಮೇಷ್ಟ್ರ ತಾವ. ಹೆಡ್ ಮೇಷ್ಟ್ರ ತಾವಲೆ ಬಂದ್ಬಿಟ್ಟು ಚಾಡಿ ಹೇಳೋದ್ ನಿನ್ಗೆ. ನಿನ್ ಮೇಲೆ ಹೆಡ್ ಮೇಷ್ಟ್ರ ಮುಂದೆನೆ ಹೇಳೋದು. ಇಲ್ಲ ಅಂದ್ರೆ ನಿನ್ ಬುದ್ಧಿ ಕಲಿಯಲ್ ಕಣೆ ಹೇಳು.
ನೀನು ಮರ ಏನ್ ಹತ್ಲಿಲ್ ಕಣಿ ಹೇಳು. ಕೆಳಗಡೆ ಒಂದೆರಡು ಬಿದ್ದಿತ್ತು, ಅದನ್ನ ಹೋಗಿ ಆಯ್ಕೊಂಬಂದು ತಿಂದು ಅಷ್ಟೇ. ನಾನು ಚಂದು ನಿನ್ನೆ ಊರ್ ದೊಡ್ಡ ದೊಡ್ಡ ಹುಡುಗರೆಲ್ಲ ಹೋಗಿದ್ರಲ್ಲ, ಅವರೆಲ್ಲ ಕಿತ್ಕೊಂಬಂದ್ ತಿಂತಿದ್ರಲ್ಲ, ಒಂದ್ ಎರಡೆರಡು ಕೊಟ್ಟಿದ್ರು, ರುಚಿ ಚೆನ್ನಾಗಿತ್ತಲ್ಲ, ಅದಕ್ಕೆ ಮಂತ ಬಂದ್ರೆ ನೀವು ಕಳ್ಸಲ್ಲ ಅಂತ ಸ್ಕೂಲ್ ಬಿಡ್ತಲ್ಲ, ಹಂಗೆ ನೀನು ಹೋಗ್ಬಿಟ್ಟು ದಾರಿ ಪಕ್ಕದಲ್ಲೇ ಇತ್ತಲ್ಲ, ಹೋಗ್ಬಿಟ್ಟು ಒಂದೆರಡು ಆಯ್ಕೊಂಬಂದು ಅಷ್ಟೇ. ನಾವೇನು ಮರ ಗಿರ ಹತ್ತಕ್ಕೂ ಆಗ್ಲಿಲ್ಲ, ಮರಕ್ ಕಲ್ಲು ಹೊಡಿಲಿಲ್ಲ, ಸುಮ್ಕಿರು. ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ?
ಮಾತಾಡ್ಬೇಡ ಮಾತಾಡ್ಬೇಡ ನೀನು. ತಿರುಗ್ ಮಾತಾಡಿದ್ರೆ ನೋಡು, ತಿರುಗ್ ಬೇರೆ ಮಾತಾಡೋದ್ ಕಲ್ತೀಯ ಏನಾರು ಹೇಳಿರೆ.
ಕಲ ಪಾಪ, ನೀ ಹಿಂಗೆಲ್ಲ ಆಡೋದ್ ಕಲ್ತಿದ್ಯಾ? ನೀನು ಬುದ್ಧಿ ಬೇಡವಲ್ಲ ಪಾಪ ಲೈ. ಥೂ ಹೋಗತ್ಲಾಗಿ. ನಾನು ಎಷ್ಟು ದಿವಸ ನೀನು ಬಡ್ಕಣದು ಎಲ್ಲ ಹೋಗಿ ಬಡ್ಕಡ್ಲ ಪಾಪ. ಹಿಂಗೆಲ್ಲ ಬೇಕಂತ ಹೇಳಿದ್ರೆ ನೇರಳೆ ಹಣ್ಣು ಬೇಕಣ್ ತಾತ ಅಂತ ಹೇಳಿದ್ರೆ ನಾನು ಕಿತ್ಕೊಂಬಂದ್ ಕೊಡ್ತಿರೋದಲ್ಲ ನಿನ್ಗೆ. ಅಂತದ್ರಲ್ಲಿ ನೀನು ಹುಡ್ಗ, ನೀನು ಇಂಥವೆಲ್ಲ ಮಾಡ್ತೀಯಲ್ಲ, ಸರಿಯಾಗುತ್ತೆ ಇವೆಲ್ಲ ಮಾಡಿದೆ? ನೀನೇ ಹೇಳಪ್ಪ, ನೀನೇ ಅರ್ಥ ಮಾಡ್ಕ. ನನಗೂ ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟೈತೆ. ನಿಮ್ಮ ಅಜ್ಜಿ ಬೈಯಕ್ ಬಂದ್ರೆ ಏ ಸುಮ್ಕಿರೆ ಏನು ಬೇಡವು, ಏನು ಚಿಕ್ಕ ಹುಡ್ಗ ಸುಮ್ಕಿರಿ ಏನು ಬೈಬೇಡ ಅಂತ ನಾನು ಹೇಳಿ ಹೇಳಿ ಸುಮ್ನಾಗಿಸ್ತಿದ್ದೆ. ನೀನು ಇನ್ನು ಜಾಸ್ತಿನೇ ಮಾಡ್ತೀಯ, ಕಡಿಮೆ ಮಾಡ್ತಿಲ್ಲಪ್ಪ. ನಿಮ್ಮಪ್ಪ ಹಿಂಗ ನಿಮ್ಮಮ್ಮ ಹಿಂಗ್ ಗೊತ್ತಾದ್ರೆ ಸುಮ್ನಿರ್ತಾರಲ್ಲ ಅವರು, ಸುಮ್ನಿರ್ತಾರ ನಿನ್ಗೆ? ನಾಳೆ ಇಲ್ ಕಣೆ, ಹೋಗ್ ಬಾ ಹೋಗು, ಇವನು ಮಾತ್ ಕೇಳಲ್ ಕಣೆ ಹೋಗು. ಮೇಷ್ಟ್ರ ತಾವ್ ಹೋಗ್ಬಿಟ್ಟು ಒಂದ್ ರೇಟು ಹೇಳ್ಬಾ ಹೋಗು. ಒಂದ್ ಸ್ವಲ್ಪ ಭಯ ಹುಟ್ಟಿಸ್ಲಿ ಮೇಷ್ಟ್ರು. ಮೇಷ್ಟ್ರು ಮುಂದೆ ಹೇಳಿರನೆ ಅವ್ನು ಬುದ್ಧಿ ಕಲಿಯೋದು. ಮೇಷ್ಟ್ರು ಹೇಳಿದ್ರೆ ಇವನ್ ಬುದ್ಧಿ ಕಲಿಯಲ್ ಕಣ್, ಹೋಗ್ಬಾ ಹೋಗು ಹೇಳ್ತೀನಿ. ಹೆಚ್ಚು ಕಮ್ಮಿ ಆದ್ರೆ ಯಾವಾಗ ನಾವೇ ಇದ್ ಮಾಡ್ತೀವಿ, ನಾಳೆ ಅಯ್ಯೋ ಅಂತೀವಿ. ಮೇಷ್ಟ್ರ ಮುಂದೆ ಹೇಳ್ ಬಂದ್ರೆ ಒಂದ್ ರೇಟು ಬುದ್ಧಿ ಕಲಿತಾನ್ ಕಣ್ ಹೋಗು. ಇಲ್ಲಾಂದ್ರೆ ಮಾತ್ ಕೇಳಲ್ ಕಣ್ ಹೋಗ ಅವನು.
ಇವನಿಗೆ ಇಲ್ಲಿ ವಿಚಾರಿಸ್ಕೊಂಡ್ರೆ ನಾನು ನನ್ನ ಮಗನ ಹತ್ರ ಹೋಗ್ತೀನಿ. ಅವ್ನು ಏನ್ ಮಾಡ್ತಿದ್ದಾನೆ ಏನು ಎತ್ತ ಅಂತ. ನಿಧಾನಕ್ಕೆ ಕಳ್ಳ ಬಂದಾಗ ಮಂತಾವ್ ಬಂದ್ಬಿಟ್ಟಿದ್ವಾಗ ಮನೆ ಒಳಕ್ಕೆ ಆರಾಮಾಗಿ ಏನು ಗೊತ್ತಿಲ್ದಂಗ್ ಸುಮ್ನಿರ್ತಾನೆ. ಹೋಗ್ ಬರ್ತೀನಿ ಕಣ್ತಡಿ. ಇವನಿಗೆ ಮಾತ್ರ ಬೈಯೋದಲ್ಲ, ಅವನಿಗೂ ಒಂದ್ ರೇಟು ತಿಕ್ಕಿದ ಮ್ಯಾಕೆ ಎರಡು ಬಿಟ್ಟು ಬುದ್ಧಿ ಕಲಿಸ್ಬೇಕು. ನಾನು ನಿನ್ ಜೊತೆ ಬರ್ತೀನಿ, ಮೇಷ್ಟ್ರ ತಾವ ನಾಳೆ ಸ್ಕೂಲ್ ತಾವ ಬರ್ತೀನಿ. ಇವ್ರಿಬ್ರು ಮುಂದೆ ಹೋಗಿರ್ಲಿ, ಇಲ್ಲಿಂದ ಹೋಗ್ಬಿಟ್ಟು ಮೇಷ್ಟ್ರ ತಾವ ಒಂದ್ ರೇಟು ಮಾತಾಡ್ಕೊಂಡ್ ಬರೋ ನಡಿ. ಹಿಂಗ್ ಹೇಳಿದ್ರೆ ಇವ್ರು ಮಾತ್ ಕೇಳೋದ್ ಕಣ್ಣಡಿ. ಹೋಗ್ತೀನಿ ತಡಿ, ಅವನಿಗೆ ಒಂದ್ ರೇಟು ವಿಚಾರಿಸ್ಕೊಳ್ತೀನಿ, ಬರ್ತೀನಿ ಕಣ್ತಡಿ.
ಅಜಿ ಪ್ಲೀಸ್ ಕಣಜಿ, ಏನ ಆಸೆಗೆ ಸ್ಕೂಲ್ ಮುಗೀತಲ್ಲ, ಹೋಗ್ಬಿಟ್ಟು ಒಂದೆರಡು ಹಣ್ಣು ತಿನ್ಕೊಂಬರೋಣ ಅಂತ ಹೋಗಿದ್ದು ಅಷ್ಟೇ ಕಣಜಿ. ಅಜಿ ಇನ್ನೊಂದ್ ದಿವಸ ಎಲ್ಲೂ ಹೋಗಲ್ ಕಣಜಿ, ನಿನ್ ಮಾತು ಕೇಳಿದರೆ. ನೀನ್ ಕೇಳ್ಬಿಟ್ಟೆ ನೀನು ಹೋಗ್ತೀನಿ ಕಣಜಿ, ನೀನ್ ಹೇಳ್ಬಿಟ್ಟೆ ನಾನು ಹೋಗೋದ್ ಕಣಜಿ, ಪ್ಲೀಸ್ ಕಣಜಿ. ಅಜಯ್ ಮೇಷ್ಟ್ರ ತವೇನು ಬರಕ್ ಹೋಗ್ಬೇಡ ಕಣಜಿ, ಪ್ಲೀಸ್ ಕಣಜಿ.